akashavani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ನಡೆದಾಡಿದ ಕಲಾ ವಿಶ್ವಕೋಶ ಬಿ.ವಿ.ಕೆ. ಶಾಸ್ತ್ರಿ ಕಲಾ ಕಣಜ. ಪ್ರಸ್ತುತಿ ಎಂ ಎಸ್ ಅನುಪಮಾ. ಕಲಾ ಸಂಪನ್ನರು ಸರಣಿಯಲ್ಲಿ ಕೇಳಿ ನಡೆದಾಡಿದ ಕಲಾ ವಿಶ್ವಕೋಶ ಬಿ.ವಿ.ಕೆ. ಶಾಸ್ತ್ರಿ ಕಲಾ ಕಣಜ.
ಮೈಸೂರು ತನ್ನೊಡಲ ತುಂಬ ಲಲಿತ ಕಲೆಗಳ ಗಾಳಿಯನ್ನು ತುಂಬಿಕೊಂಡಿದ್ದ ಕಾಲ. ಆ ಗಾಳಿಯ ಭಾಗವಾಗಿ ಬೆಳೆದವರು ಅದೆಷ್ಟೋ ಕಲಾವಿದರು. ಅಂತಹವರಲ್ಲಿ ಒಬ್ಬರು ಬಿ.ವಿ.ಕೆ. ಶಾಸ್ತ್ರಿ. ತಮ್ಮ ಕಲಾವಿಮರ್ಶೆಯ ಮೂಲಕ ಕಲಾವಿದರ ಪ್ರತಿಭೆಯನ್ನು ಮತ್ತಷ್ಟು ಮೊನಚು ಮಾಡುತ್ತಾ ಕನ್ನಡ ನಾಡಿನ ಹಿರಿಮೆಯನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ದ ಅಪರೂಪದ ಕಲಾವಿಮರ್ಶಕರು, ಶಾಸ್ತ್ರಜ್ಞರು ಬಿ.ವಿ.ಕೆ. ಶಾಸ್ತ್ರಿ ಅವರು. ಸಂಗೀತ, ನೃತ್ಯ, ಚಿತ್ರಕಲೆ, ಶಿಲ್ಪಕಲೆಯ ಮೂರು ತಲೆಮಾರಿನ ಕಲಾವಿದರನ್ನು ಹತ್ತಿರದಿಂದ ಬಲ್ಲವರು ಶಾಸ್ತ್ರಿಗಳು. ಕಲಾ ಪ್ರಪಂಚದಲ್ಲಿ ಲೇಖಕರಾಗಿ, ವಿಮರ್ಶಕರಾಗಿ ಸುಪರಿಚಿತರು. ಯಾವುದೇ ಹಿರಿಯ ಅಥವಾ ಕಿರಿಯರ ಕಾರ್ಯಕ್ರಮಗಳಿಗೆ ಇಲ್ಲವೇ ಯಾವುದೇ ಸಾಂಸ್ಕೃತಿಕ ಉತ್ಸವದ ಬಗ್ಗೆ ಶಾಸ್ತ್ರಿಗಳು ಬರೆದರೆ ಅದಕ್ಕೆ ಒಂದು ಮಾನ್ಯತೆ ಎಂಬ ಧನ್ಯತೆ ಕಲಾವಿದರಿಗೆ. ಕಲಾ ಪ್ರಪಂಚದ ಆಗುಹೋಗುಗಳನ್ನು ವಿಮರ್ಶಕರಾಗಿ, ಚಿಕಿತ್ಸಕ ದೃಷ್ಟಿಯಿಂದ ಅವಲೋಕಿಸಿದ್ದಾರೆ. ಸಾಧನೆ ಸಾಫಲ್ಯಗಳನ್ನು ದಾಖಲಿಸಿದ್ದಾರೆ. ಕಲೆಯ ಆರೋಗ್ಯಪೂರ್ಣ ಬೆಳವಣಿಗೆಗೆ ಜೀವನವನ್ನೇ ಮುಡಿಪಾಗಿಟ್ಟವರು. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ಬಿ.ವಿ.ಕೆ. ಶಾಸ್ತ್ರಿ ನಡೆದಾಡಿದ ಕಲಾವಿಶ್ವಕೋಶ. ಎತ್ತರದ ತೆಳು ಶರೀರ, ನಿಧಾನದ ದೃಢಗತಿ, ದಪ್ಪ ಗಾಜಿನ ಕನ್ನಡಕದ ಹಿಂದೆ ಯಾವಾಗಲೂ ಏನನ್ನೋ ಧ್ಯಾನಿಸುವಂತಿರುವ ಕಣ್ಣುಗಳು, ಎಲ್ಲವನ್ನೂ ಬೆದಕಲು ಹೊರಟ ಗಿಣಿಮೂಗು, ಗಂಭೀರ ಮುಖಮುದ್ರೆ, ಉಡುಗೆ ತೊಡುಗೆಗಳ ಬಗ್ಗೆ ಅಪರೂಪಕ್ಕೆ ಪ್ರೀತಿ, ಕೆಲಸದಲ್ಲಿ ಶಿಸ್ತು, ಅಚ್ಚುಕಟ್ಟು, ಇದು ಬಿ.ವಿ.ಕೆ. ಶಾಸ್ತ್ರಿ ಅವರ ಬಾಹ್ಯ ಸ್ವರೂಪ. ಇನ್ನು ಬಿ.ವಿ.ಕೆ. ಶಾಸ್ತ್ರಿಯವರ ಮಾತು ನೆನಪಿಸಿಕೊಳ್ಳುತ್ತಾರೆ ವಿಮರ್ಶಕರೂ ಸಂಗೀತಜ್ಞರೂ ಆದ ಮೈಸೂರು ವಿ ಸುಬ್ರಹ್ಮಣ್ಯ.
ಶಾಸ್ತ್ರಿಗಳ ಮಾತು ಸ್ವಲ್ಪ ನಿಧಾನ. ನಮ್ಮ ಹಳೆಯ ಮೈಸೂರಿನ ಮೈವೆತ್ತಿದ ಮೂರ್ತಿ ನಿಧಾನವಾಗಿ ಒಂದೊಂದೇ ವಿಷಯವನ್ನು ಹೊರಗೆಡುತ್ತಾ ಆ ಮಾತಿನಲ್ಲಿ ಸರಳವಾದರೂ ಒಂದು ಲಾಲಿತ್ಯವನ್ನ ತುಂಬುತ್ತಾ ಇದ್ರು. ಅವರ ಮಾತಿನಲ್ಲೇ ಒಂದು ಮಾಧುರ್ಯ. ಅದರಿಂದ ಅವರ ಮಾತು ಕೇಳೋದು ಯಾವತ್ತೂ ಸಹ ಸ್ವಾರಸ್ಯಕರವಾಗಿತ್ತು. ಅದರ ಹಾಸ್ಯದ ಹೊನಲು, ಎಂಥ ಹಾಸ್ಯ ಪ್ರಿಯತೆ ಇತ್ತು ಶಾಸ್ತ್ರಿಗಳಿಗೆ. ಅದೇ ಒಂದು ಪ್ರತ್ಯೇಕವಾದ ಪುಸ್ತಕ ಬರೀಬೋದು ಅಂತ ಹಾಸ್ಯ ಪ್ರಿಯತೆ ಅವರದು. ಅದರ ಜೊತೆಗೆ ಹೇಳುವ ವಿಷಯವನ್ನ ಅವರು ಸ್ವಾರಸ್ಯಕರವಾಗಿ ಹೇಳುವ ಕಲೆಗಾರಿಕೆ ಅವರಿಗೆ ಕರಗತವಾಗಿತ್ತು. ಇದರಿಂದನೇ ಅವರು ಒಬ್ಬ ಯಶಸ್ವಿ ಬರಹಗಾರ, ಯಶಸ್ವಿ ವಿಮರ್ಶಕ ಆಗಿದ್ದು ಅಂತ ಹೇಳ್ಬೋದು.
ಇನ್ನು ಬಿ.ವಿ.ಕೆ. ಶಾಸ್ತ್ರಿ ಅವರ ವಿಮರ್ಶೆಗಳು ಪೆಡಸೂ ಅಲ್ಲದ, ಜಾಳೂ ಅಲ್ಲದ ಬಿಸುಪಿನ ಭಾಷೆ ಬಿ.ವಿ.ಕೆ. ಶಾಸ್ತ್ರಿ ಅವರದು. ಎಲ್ಲೂ ಔಚಿತ್ಯ ಮೀರದ ಶಬ್ದಗಳ ಬಳಕೆ. ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯ ಮೇಲೆ ಹಿಡಿತ ಸಾಧಿಸಿದ್ದ ಬಿ.ವಿ.ಕೆ. ಶಾಸ್ತ್ರಿಗಳ ಬರವಣಿಗೆಯ ಬಗ್ಗೆ ವಿಮರ್ಶಕ ಡಾ ಎಂ ಸೂರ್ಯಪ್ರಸಾದ್ ಹೇಳುತ್ತಾರೆ.
ಬಿ ವಿ ಕೆ ಶಾಸ್ತ್ರಿಗಳ ಬರವಣಿಗೆ ಎಷ್ಟು ಸರಳವಾಗಿತ್ತು ಅಂತ ಹೇಳಿದ್ರೆ, ಅದನ್ನ ಒಬ್ಬ ಸಾಮಾನ್ಯಾತಿ ಸಾಮಾನ್ಯ ಓದಿದ್ರೂ ಸಹ ಅದನ್ನ ಜೀರ್ಣಿಸ್ಕೋಬೋದಾಗಿತ್ತು, ಅದನ್ನ ಅರ್ಥಿಸ್ಕೋಬೋದಾಗಿತ್ತು. ಅಷ್ಟು ಸರಳವಾದ ಭಾಷೆಯಲ್ಲಿ ಬಹಳ ವಿಶೇಷವಾದ ಮಾಹಿತಿಯನ್ನ ಬಿ ವಿ ಕೆ ಶಾಸ್ತ್ರಿಗಳು ನೀಡೋದಕ್ಕೆ ವಿಶೇಷವಾದ ಒಂದು ಸಾಮರ್ಥ್ಯವನ್ನ, ಒಂದು ಕಲಾ ಚಾತುರ್ಯವನ್ನ ಅವರು ಪಡ್ಕೊಂಡಿದ್ರು. ಅವರು ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಅಷ್ಟೇ ಪ್ರಬುದ್ಧವಾಗಿ ಅವರು ಬರೆಯಬಲ್ಲಾಗಿದ್ದರು.
ಶಾಸ್ತ್ರಿಗಳ ಹುಟ್ಟೂರು ನಂಜನಗೂಡು. ತಂದೆ ವೆಂಕಟಸುಬ್ಬಯ್ಯನವರು ಶ್ರೀಕಂಠೇಶ್ವರನ ಆರಾಧಕರು. ಬಾಲ್ಯದ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ಶಾಸ್ತ್ರಿಗಳು ಹೇಳುತ್ತಿದ್ದರು.
ನಮ್ಮ ಕಾಲದಲ್ಲಿ ಒಂದು ಮನೋರಂಜನೆ ಅಂತಂದರೆ ಇದ್ದಿದ್ದು ಸಂಗೀತ. ಸಂಗೀತ ಕಚೇರಿಗಳು ಸಿಗ್ತದೆ ನಮಗೆ, ಭಜನೆ ಸಿಗ್ತಾಯಿತ್ತು, ಹರಿಕತೆ ಸಿಗ್ತಾಯಿತ್ತು, ನಾಟಕ ಸಿಗ್ತಾಯಿತ್ತು, ಯಕ್ಷಗಾನಗಳು ಕಾಣ್ತಾ ಇತ್ತು. ಸಾಮಾನ್ಯವಾಗಿ ಒಂದೇ ರೀತಿ ಇರ್ತಾ ಇತ್ತು ಎಲ್ಲ ಸಂಗೀತವನ್ನು. ಆಮೇಲೆ ನಮಗೂ ಜನಗಳಲ್ಲಿ ತಾವೇ ಸ್ವತಃ ಹಾಡೋ ಒಂದು ಪ್ರವೃತ್ತಿ ಇತ್ತು ಅವಾಗ. ಅಲ್ಲೇ ನಾನು ಒಂದು ಸಲ ಹಾಡ್ತಾ ಇದ್ದಾಗ ನಮ್ಮ ಮೇಷ್ಟ್ರು ಒಬ್ಬರು ಸುಬ್ರಹ್ಮಣ್ಯ ಅಂತ, ಅವ್ರು ನೋಡ್ದಿದ್ದನು, ಅಯ್ಯ ನಿನ್ನ ಧ್ವನಿ ಚೆನ್ನಾಗಿದೆ, ನಿನ್ನ ಕರ್ಕೊಂಡು ಹೋಗಿದ್ದು ಮಾತೃ ಹತ್ರ ಸೇರಿಸ್ತೀನಿ, ನೀ ಅಲ್ಲಿ ಬಂದುಬಿಡು ಹಾಗೆ ಅಂತ ಅಂದರು. ನಮ್ಮ ಹತ್ತಾರು ಸ್ನೇಹಿತರಿಗೆ ಅವ್ರು ಹೇಳಿದ ಮೇಲೆ ನನಗೊಂಥರ ಹೆಮ್ಮೆ ಆಯಿತು, ಓ ಬಹಳ ಚೆನ್ನಾಗಿದೆ ಹಾಗೆ ಅಂತ. ಆಮೇಲೆ ನಾನು ಹಠದ ಮೇಲೆ ಮೈಸೂರಿಗೆ ಬಂದು ಸಂಗೀತ ಚಿಕ್ಕರಾಮರ ಹತ್ರ ಅಭ್ಯಾಸ ಮಾಡಿದೆ. ನಮ್ಮ ಮೇಷ್ಟ್ರು ಒಂದು ವೇಳೆ ಪರೋಕ್ಷವಾಗಾದರೂ ನನಗೆ ಒಂದು ಪ್ರಚೋದನೆ ಮಾಡಿದ್ರು ಇದಕ್ಕೆ ಸಂಗೀ ಈ ಕಲೆಗಳ ವಿಷಯದಲ್ಲಿ ಒಂದು ಅಂತ ಹೇಳ್ಬೋದು. ನಮ್ಮ ಸ್ನೇಹಿತರು ಎನ್ ಎಸ್ ಸೀತಾರಾಮ್ ಶಾಸ್ತ್ರಿ, ಸೇತುರಾಮ್ ಇವರೆಲ್ಲ ನಾವೆಲ್ಲ ಸ್ನೇಹಿತರಾಗಿದ್ದರಿಂದ ಪರಸ್ಪರ ವಿಚಾರ ವಿನಿಮಯ ಮಾಡಿ ಮಾಡಿಕೊಳ್ತಾ ಇದ್ದು. ಅದರ ಮೇಲೆ ಕೈಲಾಸಂ ಬಂದಿದ್ದರು. ಆ ಕೈಲಾಸಂ ನಂಜನಗೂಡಲ್ಲಿದ್ದರು, ಮೈಸೂರಲ್ಲಿ ನನ್ನ ರೂಮಲ್ಲೇ ಸೇರಿ ಸೇರಿದ್ರು. ಅದರ ಮೇಲೆ ಇದೊಂದು ಇನ್ಫ್ಲೂಯೆನ್ಸ್ ಆದ್ದು. ಕೊನೆಗೆ ನಾಟಕ ಅಂತ ಅಂದರೆ ನಾವು ಹಳೆ ಕಾಲ ನಾಟಕ ಒಂದೇ ನೋಡ್ತಾ ಇದ್ದಿದ್ದು, ಬೇರೆ ತರಹ ಒಂದು ಆಗುತ್ತೆ ಅಂತ ಅನ್ನೋದು, ಆ ಪದಗಳನ್ನು ನಾನಾ ಥರ ಟ್ವಿಸ್ಟ್ ಮಾಡಿ ಮಾಡ್ತಕ್ಕಂಥದ್ದು ಅದು ಹೊಸ ಅನುಭವ ಅದು. ಆಮೇಲೆ ಕಾಲದಲ್ಲಿ ಮೈಸೂರಿನಲ್ಲಿ ವಿಶೇಷವಾದ ವಾತಾವರಣವಿತ್ತು. ಈ ಸಂಗೀತ, ನೃತ್ಯ ನೃತ್ಯ ಹೆಚ್ಚು ಕಾಣ್ತಾ ಇರಲಿಲ್ಲ ನಮಗೆ. ನೃತ್ಯ ಅರಮನೆ ಒಳಗೆ, ದೇವಸ್ಥಾನ ದೇವಸ್ಥಾನಗಳು ಕೂಡ ಇರ್ತಾ ಇರಲಿಲ್ಲ. ಸಂಗೀತ ಹೆಚ್ಚಾಗಿತ್ತು ಅದು. ಆಮೇಲೆ ಚಿತ್ರಕಲೆ ಚೆನ್ನಾಗಿತ್ತು ಅದರಲ್ಲಿ. ಇವೆಲ್ಲ ನಡ್ಕೊಂಡು ಬರ್ತಾ ಇತ್ತು ಅದು ನಾಲ್ವಡಿ ಕೃಷ್ಣರಾಜ ಕಾಲದಲ್ಲಿ. ಮುಂದಕ್ಕೆ ಯೂನಿವರ್ಸಿಟಿನಲ್ಲಿ ನಾನು ಸ್ಕೌಟ್ನಲ್ಲಿ ಒಂದು ಕೆಲಸಕ್ಕೆ ಸೇರಿದ್ದೆ ನಾನು. ಇದರಲ್ಲಿ ಒಂದು ಭಾಗದಲ್ಲಿ ನನಗೆ ಪ್ರಯೋಜನ ಆದ್ದೇನಂತ ಅಂದರೆ, ಒಂದು ಸರಸ್ವತಿ ಭಂಡಾರದಲ್ಲಿ ನಾವು ಇದ್ದಾಗ ಅದು. ಅದಲ್ಲದೆ ಅಲ್ಲಿದ್ದ ದೊಡ್ಡ ದೊಡ್ಡ ಸಾಹಿತಿಗಳು, ಶಾಸ್ತ್ರಜ್ಞರು ಸಹವಾಸ ಬೆಳೀತವರು. ಈಗ ಕೃಷ್ಣಶಾಸ್ತ್ರಿ ಬೆಳೆಯೋದು, ಸಿ ಆರ್ ನರಸಿಂಹಶಾಸ್ತ್ರಿಗಳಾಗೋದು, ಇತ್ತ ಕಡೆ ಎಮ್ ವಿ ಕೃಷ್ಣರಾಗೋದು, ಎಸ್ ಡಿಸೋ ಡಿಸೋಜ ಆಗೋದು, ಎಲ್ಲರೂ ವಿಶ್ವಾಸದಿಂದ ನೋಡೋರು. ಹೀಗೆ ಮಾಡ್ಕೊಂಡಿದ್ದನ್ನು ಅದು ಲೈಬ್ರರಿನಲ್ಲಿ ಸತತವಾಗಿ ನಾವು ಒಬ್ಬನೇ ರೂಮಲ್ಲಿ ಓದಿದ್ದು, ರಾತ್ರಿ ಎಲ್ಲ ಕೂತ್ಕೊಂಡು ಓದ್ತಾ ಇದ್ದೆ ನಾನು. ನಮ್ಮ ಟಿ ಎಸ್ ರಾಮಚಂದ್ರಾಯರು ಅವರು ಒಂಥರ ಪ್ರೋತ್ಸಾಹ ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ಈ ಕ್ಷೇತ್ರದಲ್ಲಿ ನಮ್ಮ A S Raman, illustrative weekly editor, ಅವರು ನನಗೆ ಬಲವಂತ ಮಾಡಿ ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ಇತ್ತ ಕಡೆ ಸಂಗೀತ ಭಾಗದಲ್ಲಿ ಎಮ್ ಎ ಶಂಕರಶಾಸ್ತ್ರಿ ಅವರು ಚೀಫ್ ಪ್ರೊಡ್ಯೂಸರ್ ಆಗಿದ್ದರು. ಇದು ಫಲವಾಗಿ ನಮ್ಮ ಈ ಕ್ಷೇತ್ರದಲ್ಲಿ, ಈ ಸಂಗೀತ ಕ್ಷೇತ್ರದಲ್ಲಿ, ನೃತ್ಯ ಕ್ಷೇತ್ರದಲ್ಲಿ, ಚಿತ್ರಕಲಾ ಕ್ಷೇತ್ರದಲ್ಲಿ ಮಹಾನ್ ಮಹಾವ್ಯಕ್ತಿಗಳೆಲ್ಲ ನನಗೆ ಪರಿಚಯವಾದರು. ಒಂದು ಆಸಕ್ತಿ ಬೆಳೆಯೋದಕ್ಕೆ ನನಗೆ ಹೆಚ್ಚು ಅವಕಾಶವಾಯಿತು ಅದು.
ಚಿಕ್ಕರಾಮರಾಯರಲ್ಲಿ ಸಂಗೀತದ ಕ್ರಮಬದ್ಧ ಪಾಠ, ಮುಂದೆ ಚಿತ್ರಕಲೆಯಲ್ಲಿ ಡಿಪ್ಲೊಮೊ ಪದವಿ. ಲಲಿತ ಕಲೆಗಳ ಬಗ್ಗೆ ಅವರ ಮನಸ್ಸು ಯಾವಾಗಲೂ ಮಿಡಿಯುತ್ತಿತ್ತು. ಹೊಸದನ್ನು ಹುಡುಕುವ ಅವರ ಅದಮ್ಯ ತುಡಿತವೇ ಅವರೊಬ್ಬ ಸಮರ್ಥ ವಿಮರ್ಶಕರಾಗಿ ರೂಪುಗೊಳ್ಳಲು ಕಾರಣವಾಯಿತು. ತಾವು ಬರೆದ ಮೊದಲ ಲೇಖನವನ್ನು ನೆನಪಿಸಿಕೊಳ್ಳುತ್ತಾ ಶಾಸ್ತ್ರಿಗಳು ಹೇಳುತ್ತಿದ್ದರು,
ನಾನು ಮೊದಲನೇ ಲೇಖನ ಕಲೆಗೆ ಸಂಬಂಧಪಟ್ಟಿದ್ದು ಪ್ರಾಚೀನ ಚಿತ್ರಕಲೆ ಅಂತ. ಅದು ನಾನು ಬರೆದಾಗ ಇನ್ನೂ ಮೈಸೂರಿನಲ್ಲಿ ಮೈಸೂರು ಸ್ಕೌಟ್ ಅಸೋಸಿಯೇಷನ್ನಲ್ಲಿ ನಾನು ಕ್ಲಾರ್ಕ್ ಆಗಿದ್ದೆ. ಎ ಆರ್ ಕೃಷ್ಣಶಾಸ್ತ್ರಿಗಳು ಒಂದು ಸಲ ಆ ರೂಮಲ್ಲಿ ಮಾತಾಡ್ತಾ ಇದ್ನು, ನಾವೇ ಆರ್ಟ್ ವಿಷಯನ ಹತ ಹರಡ್ತಾ ಇತ್ತು ಅಂತಂದರೆ, ಏ ಅದೆಲ್ಲ ನೀವು ಸುಮ್ಮನೆ ನೀವು ಇದೆಲ್ಲ ಒಂದು ಬರ್ದು ಕೊಡಿ, ನೀವು ಇಲ್ದಿತ್ತು ಅಂತ ಮಾತಾಡಬೇಡಿ ಹಾಗೆ ಅಂತ. ನಾನು ಅದ್ರ ಮೇಲೆ ಹಠದ ಮೇಲೆ ನನಗೆ ಸ್ವಲ್ಪ ಕಷ್ಟವಾಗಿತ್ತು, ಹೆದರಾಗಿ ಹೆದರಿಕೆ ಇತ್ತು. ಡಾಕ್ಟರ್ ಎಸ್ ಶ್ರೀಕಂಠ ಶಾಸ್ತ್ರಿನ ಅವ್ರ ಸಹಾಯ ಪಡೆದು ತಿದ್ದಿಸ್ಕೊಂಡಿದ್ದು ನಾನು ಕರೆಕ್ಟಾಗಿ ಪ್ರಾಚೀನ ಚಿತ್ರಕಲೆ ಅಂತ ಒಂದು ಬರೆದೆ ನಾನು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ. ಹಾಗೆ ಹೇಳಬೇಕಾದ್ರೆ ನಿಮ್ಮ ಕನ್ನಡದಲ್ಲಿ ಕಲೆ ಮೇಲೆ ಚೆನ್ನಾಗಿ ವಿಸ್ ವಿಸ್ತಾರವಾಗಿ ಬರೆದದ್ದು ಅದೇ ಫಸ್ಟು.
ವಿಮರ್ಶಕನೊಬ್ಬನ ಗುಣ ಜವಾಬ್ದಾರಿಯ ಬಗ್ಗೆ ಬಿ.ವಿ.ಕೆ. ಶಾಸ್ತ್ರಿಗಳು ಹೀಗೆ ಹೇಳುತ್ತಿದ್ದರು.
ಒಂದು ವೃತ್ತಪತ್ರಿಕೆ ಅಂತ ಅಂದರೆ ಅದರ ಕೆಲಸ ಜನಗಳಿಗೆ ಅವರ ತಿಳುವಳಿಕೆ ಹೆಚ್ಚಿಸೋದು, ಆ ಭಾಗದಲ್ಲಿ ನಾವು ಕೆಲಸ ಮಾಡಬೇಕು. ನೀವು ನೀನು ಅನುಭವಿಸ್ತಿರೋದು ಅನುಭವಿಸ್ತೀಯ ಸರಿ, ಆದರೆ ನಾಲ್ಕು ನಿನಗೆ ವಿಷಯ ಗೊತ್ತಿರೋದ್ರಿಂದ ನೀ ಅರ್ಥಬದ್ಧ ಸ್ವಲ್ಪ ಅರ್ಥಬದ್ಧವಾಗಿ ಬರೀತು ಅಂತ ಅಂದರೆ ನೃತ್ಯ, ಶಿಲ್ಪ, ಆಮೇಲೆ ಸಂಗೀತ ಇವುಗಳ ವಿಷಯದಲ್ಲಿ ಬರೀತು ಅಂತಂದರೆ ಜನಗಳಿಗೆ ತಿಳುವಳಿಕೆ ಹೆಚ್ಚುತ್ತೆ, ಸ್ವಲ್ಪ ಆಸಕ್ತಿ ಹೆಚ್ಚುತ್ತೆ. ಮೊದಲು ವಿಷಯ ತಿಳ್ಕೋಬೇಕು. ಆ ವಿಷಯ ತಿಳ್ಕೊಂಡ್ಮೇಲೆ ಯಾವುದಾದ್ರು ಒಂದು ವಸ್ತುವಿನಲ್ಲಿ ನಿರೂಪಿಸುವಂಥದ್ದು ತಪ್ಪಾಗಿದೆಯೇ ಸರಿಯಾಗಿದೆ, ತಪ್ಪಾಗಿತ್ತು ಅಂತ ಅಂದರೆ ಸಭೆ ಒಳಗೆ ಎದ್ದು ನಾವು ಹೇಳೋದಕ್ಕಿಂತ ಆಮೇಲೆ ಹೇಳೋದು ಅವ್ರಿಗೆ ವಾಸಿ. ಬರವಣಿಗೆ ಕೂಡ ಸ್ವಲ್ಪ ಮಂಚ ಇರ್ಕೂಡುದು, ಅರ್ಥ ಅರ್ಥ ಅರ್ಥಬದ್ಧವಾಗಿರಬೇಕು, ಆ ರೀತಿ ಇರಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಮರ್ಶೆ ಆದವ ತನ್ನ ಕಲೆನ ಪ್ರದರ್ಶನ ಆದದ್ದು ತಾನೇ ಅದನ್ನು ಮೊದಲು ಪರೀಕ್ಷಿಸ್ಕೋಬೇಕು. ತಾವು ಮಾಡ್ತಾ ಇದ್ದದ್ದು ಸರಿಯೇ ಇದೆ ಅದು ಗೊತ್ತಾಗುತ್ತೆ ಅವರಿಗೆ. ಅದಕ್ಕೆ.
ಶಾಸ್ತ್ರಿಗಳ ವಿಮರ್ಶೆಯಿಂದ, ಲೇಖನಗಳಿಂದ ಪ್ರೇರಿತರಾಗಿ ಬೆಳೆದ ಏಕಲವ್ಯರುಗಳು ಅದೆಷ್ಟೋ. ಅಂತಹವರಲ್ಲಿ ಒಬ್ಬರು ಮೈಸೂರು ವಿ. ಸುಬ್ರಹ್ಮಣ್ಯ. ಗುರುಗಳ ಗುಣಗಾನ ಶಿಷ್ಯನಿಂದಾದದ್ದು ಹೀಗೆ.
ಅವರು ನನಗೆ ಗುರುಗಳು ಬರವಣಿಗೆಯಲ್ಲಿ. ನೇರವಾಗಿ ಅವರು ಏನನ್ನೂ ನನಗೆ ಹೇಳಿಕೊಟ್ಟವರಲ್ಲ. ಆದರೆ ಶಾಸ್ತ್ರಿಗಳ ಗಾಢ ಪ್ರಭಾವ ನನ್ನ ಮೇಲೆ ಬಾಲ್ಯದಿಂದಲೂ ಆಗಿದೆ. ಅನೇಕ ಕಡೆ ಅವರೇ ನನ್ನನ್ನು ಹೆಸರಿಸದೆ ಶಿಷ್ಯನ್ಗೆ ಹೇಳ್ಬಿಡಿ, ಶಿಷ್ಯನ್ ಜೊತೆ ಬರ್ತೇನೆ, ಶಿಷ್ಯ ಇದ್ದಾನೆಲ್ಲ ಯೋಚನೆ ಯಾಕೆ ಅಂತ ಹೇಳ್ತಿದ್ದಿದ್ದನ್ನ ಇವತ್ತಿನ ಅನೇಕ ಕಲಾವಿದರು ಜ್ಞಾಪಿಸ್ಕೋತಾರೆ. ಶಾಸ್ತ್ರಿಗಳು ಆಗಾಗ್ಗೆ ನನ್ನನ್ನು ಕರೆದು ಬೆಂಗಳೂರಿಗಿಂತವ್ರು ಬರ್ತಾರೆ, ಇಂಥವ್ರ ಜೊತೆ ಸಂದರ್ಶನ ಇಡ್ಸು, ಇಂಥವ್ರು ಬರ್ತಾರೆ, ಅವ್ರ ಕಚೇರಿ ಇಡ್ಸು, ಇವರು ಬಹಳ ದೊಡ್ಡ ವಿದ್ವಾಂಸರು, ಬೆಂಗಳೂರು ಬರೋದು ಅಪರೂಪ, ಅವ್ರ ಜೊತೆ ನಮ್ಮ ಕಲಾವಿದರ ಒಂದು ಸಮಾಗಮ ಏರ್ಪಡಿಸ್ಬೇಕು, ಹೀಗೆ ಅನೇಕ ಮಾರ್ಗದರ್ಶನ ಮಾಡೋರು. ಅನೇಕರನ್ನ ತಾವೇ ಮುಂದಾಗಿ ನಿಂತು ಗೊತ್ತು ಮಾಡಿಕೊಟ್ಟಿದ್ದು ಸಹ ಉಂಟು. ಯಾವ ವಿಷಯ ತೆಗೆದುಕೊಂಡ್ರೂ ಶಾಸ್ತ್ರಿಗಳದ್ದು ಆಳವಾದ ಪಾಂಡಿತ್ಯ, ಮೇಲ್ನೋಟಕ್ಕೆ ಯಾವತ್ತೂ ಹೋದವರಲ್ಲ. ವಿಷಯ ವ್ಯಕ್ತಿಗಳಿಗೆ ಪಾತಾಳ ಗರಡಿ ಹಾಕ್ತಾ ಇದ್ರು ಶಾಸ್ತ್ರಿಗಳು. ಯಾವುದೇ ವಿಷಯಕ್ಕಾದ್ರೂ ಅದರ ಹಿನ್ನೆಲೆಯನ್ನ, ಒಂದು ಚಿತ್ರ ಒಂದು ಪಟ ನೋಡಿದ್ರೆ ಅದರ ಮೌಂಟು, ಅದರ ಫ್ರೇಮ್ ಸಹಿತ ನೋಡೋರು, ಸಿಗ್ನೇಚರ್ ಎಲ್ಲಿದೆ ನೋಡೋರು, ಯಾವ ಬಣ್ಣ ಹಾಕಿದ್ದಾರೆ, ಯಾವ ಕ್ಯಾನ್ವಾಸ್, ಆಯಿಲ್ ಪೇಂಟಿಂಗೇ ಬೇರೆನೆ ಇತ್ಯಾದಿ ಎಲ್ಲವನ್ನ ಗಮನಿಸುವ ಒಂದು ಪ್ರವೃತ್ತಿ ಅವರಲ್ಲಿತ್ತು.
ಮುರಳಿ ಎಂಬ ಕಾವ್ಯನಾಮದಲ್ಲಿ ವಿಮರ್ಶೆಗಳನ್ನು ಕೆಲವೊಮ್ಮೆ ಬಿವಿಕೆ ಎಂದು, ಮತ್ತೆ ಕೆಲವೊಮ್ಮೆ ಬಿ.ವಿ.ಕೆ. ಶಾಸ್ತ್ರಿ ಎಂದು ದಾಖಲಿಸಿದ್ದುಂಟು. Deccan Herald, Prajavani, Sudha, Prabuddha Karnataka, Illustrated Weekly ಹೀಗೆ ಮುಂತಾದ ಘನ ಪತ್ರಿಕೆಗಳಲ್ಲಿ ಪ್ರಕಟಗೊಂಡ ಶಾಸ್ತ್ರಿಗಳ ಲೇಖನಗಳಿಗೆ ಲೆಕ್ಕವಿಲ್ಲ.
ಕಲಾರಂಗದ ಪ್ರಾಚೀನ ಹಾಗೂ ನವೀನ ರೂಢಿ ಸಂಪ್ರದಾಯಗಳನ್ನು ಅರಗಿಸಿಕೊಂಡಿದ್ದ ಶಾಸ್ತ್ರಿಯವರ ಬರಹಗಳ ವ್ಯಾಪ್ತಿ ಬಹಳ ದೊಡ್ಡದು. ಮೂರು ತಲೆಮಾರಿನ ಕಲಾವಿದರ ಆತ್ಮೀಯ ಒಡನಾಟ ಹೊಂದಿದ್ದರಿಂದ ವ್ಯಕ್ತಿಚಿತ್ರಣದಿಂದ ತೊಡಗಿ ಕಲಾ ಪ್ರಪಂಚದ ಗಹನ ವಿಷಯಗಳವರೆಗೆ ಅವರ ಹರಹು. ಹೊಸ ರೀತಿಯ ಯೋಚನೆ, ಆಲೋಚನೆ, ಪ್ರಯೋಗಗಳಿಗೆ ಅವರ ಮನಸ್ಸು ಹಾತೊರೆಯುತ್ತಿತ್ತು. ನೆನಪಿಸಿಕೊಳ್ಳುತ್ತಾರೆ doctor M Suryaprasad.
B V K ಶಾಸ್ತ್ರಿಗಳು ಒಂದು ಹೊಸ ರೀತಿಯಲ್ಲಿ ಯೋಚನೆಯನ್ನು ಮಾಡುವವರಾಗಿದ್ದರು. ಈ ಹಳೆಯ ಜಾಡನ್ನೇ ಹಿಡಿದಿರ ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು, ಹೊಸ ಹೊಸ ದೃಷ್ಟಿಕೋನಗಳನ್ನು ಇಟ್ಕೊಂಡು ಕಲಾಕ್ಷೇತ್ರದಲ್ಲಿ ಬೆಳಗಬೇಕು ಅನ್ನೋ ಒಂದು ವಿಶೇಷವಾದ ಕಾಳಜಿಯನ್ನು ವಹಿಸಿದವರು ಬಿ ವಿ ಕೆ ಶಾಸ್ತ್ರಿಗಳು. ಈ ಒಂದು ಹೊಸ ರೀತಿಯ ಪ್ರಯೋಗಗಳು, ಹೊಸ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಅವರು ಯಾವ ಸದಾ ಮುಂದೆ ಇರ್ತಾ ಇದ್ರು ಅಂತ ಹೇಳೋದಕ್ಕೆ ಅನೇಕ ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ನಮ್ಮ ಕರ್ನಾಟಕ ಗಾನಕಲಾ ಪರಿಷತ್ತು ಹುಟ್ಟಬೇಕಾದ್ರೆ, ಅದು ಅಸ್ತಿತ್ವಕ್ಕೆ ಬರಬೇಕಾದ್ರೆ ಪ್ರಾಯಶಃ ಬಿ ವಿ ಕೆ ಶಾಸ್ತ್ರಿಗಳ ಅಂತಃಶಕ್ತಿ ಹಾಗೂ ಒಂದು ಅಂತಃ ಪ್ರೇರಣೆನೇ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಕರ್ನಾಟಕ ಗಾನಕಲಾ ಪರಿಷತ್ತಿನ ಸಂಗೀತ ಸಮ್ಮೇಳನ ಹೇಗೆ ನಡಿಬೇಕು, ಸಂಗೀತ ಸಮ್ಮೇಳನದಲ್ಲಿ ಏನೇನು ಇರಬೇಕು ಅನ್ನೋದನ್ನ ಅವರು ಕನಸು ಕಂಡು ಅದನ್ನು ನನಸು ಮಾಡಿದವರು ಬಿ ವಿ ಕೆ ಶಾಸ್ತ್ರಿಗಳು. ಆ ಒಂದು ನಿಟ್ಟಿನಲ್ಲಿ ಹೇಳಬೇಕಾದ್ರೆ ವಸ್ತು ಪ್ರದರ್ಶನವನ್ನ ಮಾಡಬೇಕು ಅಂತ ಅವರೊಂದು ಯೋಚನೆ ಮಾಡಿದ್ರು. ಆ ವಸ್ತು ಪ್ರದರ್ಶನದಲ್ಲಿ ಸಂಗೀತಕ್ಕೆ, ಕಲೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನ ನಾವು ಪ್ರದರ್ಶಿಸಬೇಕು ಅನ್ನತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಅದನ್ನು ನಡೆಸ್ಕೊಂಡ್ ಬಂದರು. ಆ ವಸ್ತು ಪ್ರದರ್ಶನ ಕರ್ನಾಟಕ ಗಾನಕಲಾ ಪರಿಷತ್ತಿನ ಸಂಗೀತ ಸಮ್ಮೇಳನದ ಒಂದು ಪ್ರಮುಖ ವಿಶೇಷತೆಯಾಗಿ ಮಾರ್ಪಡ್ತದು. ಅದು ಬಿ ವಿ ಕೆ ಶಾಸ್ತ್ರಿಗಳ ಮಹತ್ವಾಕಾಂಕ್ಷೆಯ ಪ್ರತಿಫಲ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ನಾನು ಗುಣಗ್ರಾಹಿ ಅಂತೇಳಿ ಒಂದು ಮ್ಯಾಗಝಿನ್ ಶುರು ಮಾಡಬೇಕು, ನಮ್ಮ ಕರ್ನಾಟಕದಲ್ಲಿ ಅಂತಹ ಒಂದು ಸಂಗೀತ ಮಾಸಪತ್ರಿಕೆ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದಾಗ ಅವ್ರು ಬಹಳ ಸಂತೋಷವಾಗಿ ಆ ಮ್ಯಾಗಝಿನ್ನು ಹೇಗಿರಬೇಕು, ಅದರಲ್ಲಿ ಏನೇನು ನೀವು ತುಂಬಿಸ್ಬೇಕು, ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನತಕ್ಕಂಥ ಒಂದು ಮಾತನ್ನ ಬಹಳ ಆತ್ಮೀಯವಾಗಿ ಹೇಳಿದ್ದನ್ನ ಇವತ್ತಿಗೂ ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು
ಶಾಸ್ತ್ರಾವಲೋಕನದ ಸಾರ್ಥಕತೆ ಪ್ರಯೋಗದಲ್ಲೇ ಎನ್ನುವುದು ಬಿ.ವಿ.ಕೆ. ಶಾಸ್ತ್ರಿಯವರ ಅಚಲ ನಿಲುವು. ಕಲಾ ಪ್ರದರ್ಶನದಲ್ಲಿ ಪಾಂಡಿತ್ಯ ಭಾರಕ್ಕಿಂತ ಕಲಾವಂತಿಕೆಗೇ ಆದ್ಯತೆ. ಈ ಎಚ್ಚರವನ್ನು ತಮ್ಮದೇ ವಿಮರ್ಶೆಗಳಲ್ಲೂ ವಹಿಸುತ್ತಿದ್ದರು.
ಅವರು ಸರಿಯಾಗಿರೋದನ್ನ ಸರಿಯಾಗಿದೆ, ಸರಿಯಾಗಿಲ್ದಿರೋದನ್ನ ಸರಿಯಾಗಿಲ್ಲ ಅನ್ನೋದನ್ನ ನಿರ್ದಾಕ್ಷಿಣ್ಯವಾಗಿ ಹೇಳ್ತಾ ಇದ್ರು. ಆದ್ರೆ ಆ ನಿರ್ದಾಕ್ಷಿಣ್ಯತೆಯಲ್ಲೂ ಸಹ, ನಿರ್ದಾಕ್ಷಿಣ್ಯವಾಗಿ ಹೇಳೋದ್ರಲ್ಲೂ ಸಹ ಅದರಲ್ಲಿ ಒಂದು ರೀತಿಯ ಒಂದು ಉಪದೇಶದ, ಒಂದು ಸಲಹೆಯ ಒಂದು ಟಿಂಜ್ ಅಲ್ಲಿರ್ತಾ ಇತ್ತೆ ಹೊರತು ಒಂದು ಟೀಕೆ, ಟಿಪ್ಪಣಿ ಅಥವಾ ದೂಷಣೆ ಇಂತಹ ಒಂದು ವಾಸನೆ ಕೂಡ ಅಲ್ಲಿ ಇರ್ತಾ ಇರಲಿಲ್ಲ. ಯಾವುದನ್ನ ಹೇಳಬೇಕೋ ಅದನ್ನ ಬಹಳ ನಾಜೂಕಾಗಿ, ಬಹಳ ಸೂಕ್ಷ್ಮವಾಗಿ ಅದನ್ನ ಹೇಳಿ ಅವರು ಮುಂದುವರಿಸ್ತಾ ಇದ್ರು.
ಎಲ್ಲೂ ಔಚಿತ್ಯ ಮೀರದ ಶಬ್ದಗಳ ಬಳಕೆಯನ್ನು ಅವರಿಂದಲೇ ಕಲಿಯಬೇಕು.
ವಸ್ತುನಿಷ್ಠವಾಗಿ ಬರೆದವರು. ನಿಷ್ಠುರ ಆಗಲಿಕ್ಕೆ ಅವತ್ ಅವ್ರು ಯಾವತ್ತೂ ಹಿಂದೇಟ್ ಹೊಡಿಲಿಲ್ಲ. ಸತ್ಯಪ್ರಿಯತೆ ಅವರ ಬರವಣಿಗೆಯ ಮೂಲ ಧಾತು ಆಗಿತ್ತು. ಅವ್ರು ಏನ್ ಬರೆದ್ರು ಯಾರೇನ್ ತಿಳ್ಕೊಂಡ್ಬಿಡ್ತಾರೋ, ಯಾರ ಸ್ನೇಹ ಹೋಗುತ್ತೋ ಅಂತ ಯಾವತ್ತೂ ತಲೆ ಕೆಡಿಸ್ಕೊಂಡವ್ರಲ್ಲ. ಆದ್ರೆ ಬರೆಯೋದನ್ನ, ಆಕ್ಷೇಪಣೆಯನ್ನ, ದೌರ್ಬಲ್ಯವನ್ನ ಅವರು ಒಡ್ಡೊಡ್ಡಾಗಿ ಯಾವತ್ತೂ ಬರೀಲಿಲ್ಲ. ಬೈದ್ರು ಒಂಥರ ಹಿತವಾಗಿ ಬೈಯೋರು. ಬೈದ್ರು ಆ ಬೈಗಳವನ್ನ ಒನ್ಸ್ ಮೋರ್ ಅಂತ ಹೇಳ್ಬೇಕು. ಹಾಗೆ ಅವರು ಆ ಬೈಗಳದಲ್ಲೂ ಒಂದು ಲಾಲಿತ್ಯವನ್ನ ಕಾಪಾಡ್ಕೊಂಡಿದ್ರು. ಇದರಿಂದ ಅವ್ರ ಕಲಾವಿದರಿಗೆ ಯಾವತ್ತೂ ಹಿತೈಷಿಗಳಾಗೇ ಉಳಿದ್ರು. ಆದ್ರೆ ಈ ನಿಷ್ಠುರದ ನುಡಿಗಳಿಂದ, ಅವರ ನೇರವಾದ ಮಾತು ವಿಮರ್ಶೆಯಿಂದ ಅನೇಕ ಸಲ ಅವರು ಅನೇಕರಿಗೆ ಸ್ವಲ್ಪ ಅಪ್ರಿಯರಾದ ವ್ಯಕ್ತಿಯಾದದ್ದು ಉಂಟು. ಇದು ಎಲ್ಲ ವಿಮರ್ಶಕರಿಗೆ ಎಂದೂ ತಪ್ಪದ ಹಣೆಬರ.
ಹಳೆಯದೆಂದ ಮಾತ್ರಕ್ಕೆ ಎಲ್ಲವೂ ಗ್ರಾಹ್ಯವಲ್ಲ, ಹೊಸದೆಂದೂ ತ್ಯಾಜ್ಯವಲ್ಲ. ಕಲೆ ನಿಂತ ನೀರಾಗಬಾರದು. ಅರ್ಥಪೂರ್ಣ ಸಂಶೋಧನೆಗಳಿಂದ, ಸತ್ವಯುತ ನವೀನ ಪ್ರಯೋಗಗಳಿಂದ ಮೈತುಂಬಿಕೊಂಡರೆ ಚಿರಾಯುವಾಗುತ್ತದೆ ಎನ್ನುತ್ತಿದ್ದರು. ಆಕಾಶವಾಣಿಗೂ ಬಿ.ವಿ.ಕೆ. ಶಾಸ್ತ್ರಿ ಅವರಿಗೂ ಬಿಡಿಸಲಾರದ ನಂಟು. ಆಕಾಶವಾಣಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವರು ಪ್ರಸ್ತುತಪಡಿಸಿದ ರವೀಂದ್ರ ಸಂಗೀತ ಆಧಾರಿತ ಗೀತಭಾರತಿ ಕಾರ್ಯಕ್ರಮಕ್ಕೆ ರಾಷ್ಟ್ರ ಪ್ರಶಸ್ತಿ ದೊರೆತದ್ದು ಹೆಮ್ಮೆಯ ಸಂಗತಿ.
ಸುಮಾರು ಅರವತ್ತು ವರ್ಷಗಳ ಹಿಂದೆ ಗುರುದೇವ ಠಾಕೂರರು ಮೈಸೂರು ಸಂಸ್ಥಾನಕ್ಕೆ ಬಂದು ಬೆಂಗಳೂರು ಮತ್ತು ಮೈಸೂರು ನಗರಗಳಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳುತ್ತಿದ್ದರು. ಗುರುದೇವರಿದ್ದ ಕಡೆ ಪಂಡಿತ ಮತ್ತು ರಸಿಕ ಜನಗೋಷ್ಠಿ ಕೂಡುತ್ತಿದ್ದುದು, ಕಾವ್ಯ ಸಂಗೀತಗಳ ಸವಿಯೂಟ ಆಗುತ್ತಿದ್ದುದು ಸಹಜವೇ. ಗುರುದೇವರು ಇಲ್ಲಿನ ಸಂಗೀತವನ್ನು, ಅಂದರೆ ಗಾಯನ ಮತ್ತು ವೀಣಾವಾದನ ಎರಡನ್ನೂ ಪದೇ ಪದೇ ಕೇಳಿ ಸಂತೋಷ ಪಡುತ್ತಿದ್ದರು. ಆಗ ಕೇಳಿ ಮನಸ್ಸನ್ನು ಪುಳಕಿಸಿದ ಆ ಕೆಲವು ಗೀತೆಗಳ ಮಾದರಿಯಲ್ಲಿ ತಾವೂ ಗೀತೆಗಳನ್ನು ರಚಿಸಿದರು. ಅಂತಹ ಗೀತೆಗಳಲ್ಲಿ ಒಂದು ಕಾಯವು ಶ್ರೀ ಗೌರಿ. ಈ ಗೀತೆಯಿಂದ ಸ್ಫುರಿತರಾದ ಠಾಕೂರರು ತಾವೂ ಒಂದು ಗೀತೆಯನ್ನು ರಚಿಸಿದ್ದಾರೆ. ಅದು ಆನಂದ ಲೋಕೆ ಮಂಗೋಲ ಲೋಕೆ ಎಂದು ಪ್ರಾರಂಭವಾಗುತ್ತದೆ. ಎರಡರ ರಾಗ ಹಂದರವೂ ಒಂದೇ ಎನಿಸಿದರೂ ಅಲ್ಲಲ್ಲಿ ಸ್ವಲ್ಪ ವ್ಯತ್ಯಾಸ ಬರುವುದು ಅನುಭವವಾಗುವುದು. ಮೊದಲನೇ ಕೃತಿಯಲ್ಲಿ ಆಳುವ ಮಹಾರಾಜರನ್ನು ಕಾಪಾಡಲು ಚಾಮುಂಡೇಶ್ವರಿಯನ್ನು ಪ್ರಾರ್ಥಿಸಲಾಗಿದೆ. ರವೀಂದ್ರ ಗೀತೆ ಜಗತ್ತಿನ ಆಗುಹೋಗುಗಳಿಗೆ ಕಾರಣರಾದ ಸತ್ಯಸುಂದರನ ಸ್ತುತಿ.
ಆನಂದಲೋಕೆ ಮಂಗಲಾಲೋಕೆ রাজ সত্য সুন্দর মহিমা তব উদ্ভাসিত মহাগগন মাঝে, বিশ্ব জগত মণিভূষণ বেষ্টিত চরণে।
ಬಿ.ವಿ.ಕೆ. ಶಾಸ್ತ್ರಿಗಳ ವಿಶೇಷತೆ ಅವರ ಅಗಾಧ ನೆನಪಿನ ಶಕ್ತಿ. ಇದು ಎಲ್ಲರನ್ನೂ ಬೆರಗುಗೊಳಿಸಿದ್ದು, ಆ ವಿಶಿಷ್ಟ ವಿಲಕ್ಷಣ ಶಕ್ತಿಯ ಬಗ್ಗೆ ಎಲ್ಲರೂ ಮರೆಯದೇ ಹೇಳುತ್ತಾರೆ. ಒಂದು ಪ್ರಶ್ನೆ ಅಥವಾ ಒಂದು ಸಂದೇಹ ಶಾಸ್ತ್ರಿಗಳ ಮುಂದಿಟ್ಟರೆ ಕುಬೇರ ಖಜಾನೆಗೆ ಕನ್ನ ಹಾಕಿದಂತೆ.
ಅವರ ಜ್ಞಾಪಕ ಶಕ್ತಿ ಎಷ್ಟು ಅಪಾರವಾಗಿತ್ತು ಅಂತ ಹೇಳಿದ್ರೆ, ಯಾವುದೇ ವಿಷಯದ ಬಗ್ಗೆ ಇರ್ಬೋದು, ಯಾವುದೇ ವಿಚಾರದ ಬಗ್ಗೆ ಇರ್ಬೋದು, ಅವರು ಅದನ್ನ ಬಹಳ ಕುಲಂಕುಷವಾಗಿ ಆಧಾರ ಸಹಿತವಾಗಿ ಹೇಳೋದ್ರಲ್ಲಿ ನಿಷ್ಣಾತರಾಗಿದ್ದರು. ಇಂತಹ ಪುಸ್ತಕದಲ್ಲಿ, ಇಂತಹ ಪೇಜ್ನಲ್ಲಿ, ಇಂತಹ ಪ್ಯಾರಾಗ್ರಾಫ್ನಲ್ಲಿ ಇಂತಹ ವಾಕ್ಯ ಇದೆ, ಇಷ್ಟನೇ ವಾಕ್ಯ ಇದೆ ಅನ್ನೋಷ್ಟ್ರ ಮಟ್ಟಿಗೆ ಅವರು ಅಷ್ಟು ಪರ್ಫೆಕ್ಟ್ ಆಗಿ ತಮ್ಮ ಮಾಹಿತಿಯನ್ನು ನಮಗೆ ಒದಗಿಸ್ತಾ ಇದ್ರು. ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಒಂದು ಚೀಟಿ ಇಟ್ಕೊಳ್ಳೋದು, ಒಂದು ಚಿಕ್ಕ ಪುಸ್ತಕ ಇಟ್ಕೊಳ್ಳೋದು, ಅದ್ರಲ್ಲಿ ನೋಟ್ ಮಾಡ್ಕೊಳ್ಳೋದು, ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಳೋದು, ಆಮೇಲೆ ಅದನ್ನ ಡೆವಲಪ್ ಮಾಡೋದು, ಈ ತರ ಯಾವುದೂ ಮಾಡ್ತಾ ಇರ್ಲಿಲ್ಲ ಅವರು. ಅದು ನನಗೆ ಬಹಳ ಅವರ ಕಡೆ ನನ್ನನ್ನು ಆಕರ್ಷಿಸಿದ ಒಂದು ವಿಶೇಷವಾದ ಒಂದು ಅಂಶ ಅಂದ್ರೆ ಇದೇ. ಇದು ಸುಮ್ಮನೆ ಬಂದು ಕೂತ್ಕೊಳ್ಳೋರು, ಹೀಗೆ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ಟು ಎಲ್ಲವನ್ನ ಗ್ರಹಿಸ್ಕೊಂಡು ಮಾನಸಿಕವಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ವಿಮರ್ಶೆಗಳನ್ನ ಬರೆಯೋದು ಇತ್ಯಾದಿಗಳನ್ನ ಮಾಡೋರು. ಸಂದರ್ಶನಗಳನ್ನು ಮಾಡಲಿ, ವಿಮರ್ಶೆಗಳನ್ನು ಬರೀಲಿ, ಏನೇ ಬರೆದ್ರು ಸಹ ಒಂದು ನೋಟ್ ಮಾಡ್ಕೊಳ್ಳೋದು, ಪಾಯಿಂಟ್ಸ್ನ ಪಾಯಿಂಟ್ಸ್ ನೋಟ್ ಮಾಡ್ಕೊಂಡು ಅದ್ರ ಆದ್ಮೇಲೆ ಕೂತ್ಕೊಂಡು ಡ್ರಾಫ್ಟ್ ಬರೆಯೋದು, ಡ್ರಾಫ್ಟ್ ಬರೆದ್ಮೇಲೆ ನೀಟ್ ಕಾಪಿ ಬರೆಯೋದು, ಎಲಾಬ್ರೇಟ್ ಆಗಿ ಅವ್ರು ಮಾಡೋಕೆ ಹೋಗ್ತಾ ಇರ್ಲಿಲ್ಲ. ಏನ್ ನೋಡ್ತಾ ಇದ್ರು, ಏನ್ ಕೇಳ್ತಾ ಇದ್ರು ಅದನ್ನ ಅವ್ರ ಮನಸ್ಸಿನಲ್ಲೇ ಹಾಗೆ ಇಟ್ಕೊಂಡು ಅಲ್ಲೇ ಹೋಗಿ ಅದನ್ನ ಡೆವಲಪ್ ಮಾಡ್ಬಿಡ್ತಾ ಇದ್ರು. ಪ್ರಜಾವಾಣಿ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲೇ ಕೂತ್ಕೊಂಡು ಬರೆಯೋರು. ಇಲ್ಲ ಟೈಪ್ ರೈಟರ್ ಫ್ರೀ ಆಗಿತ್ತು ಅಂತ ಹೇಳಿದ್ರೆ ಅಲ್ಲೇ ಟೈಪ್ ಮಾಡ್ಬಿಟ್ಟು ಆ ಟೈಪ್ ಕಾಪಿನ ಅಲ್ಲಿಗೆ ಕೊಟ್ಬಿಟ್ಟು ಬಂದ್ಬಿಡೋರು ನ್ಯೂಸ್ ಎಡಿಟರ್ಸ್ಗೆ. ಇದನ್ನ ನಾನು ಸ್ವತಃ ನೋಡಿ ಇದು ಮಾಡಿದ್ದೀನಿ. ಯಾವ್ದಾದ್ರು ಒಂದು ವಿಷಯವನ್ನ ಒಂದು ಸರ್ತಿಗೆ ಹೇಳ್ಬಿಟ್ರೆ ಸಾಕು, ಒಬ್ಬ ವ್ಯಕ್ತಿ ಬಗ್ಗೆ ಒಂದ್ ಸರ್ತಿ ನೋಡ್ಬಿಟ್ರೆ ಸಾಕು, ಅವರು ಅದನ್ನ ಖಂಡಿತ ಮರೆಯೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಅಂತಹ ಒಂದು ವಿಶಿಷ್ಟವಾದ ಕೌಶಲ್ಯ ಅವರಲ್ಲಿ ತುಂಬಿ ತುಳುಕಾಡ್ತಾ ಇತ್ತು. ಏಕಸಂಧಿಗ್ರಾಹಿ ಅಂತ ಹೇಳ್ತೀವಿ. ಮತ್ತು ಆ ಜ್ಞಾಪಕ ಶಕ್ತಿ ಜೊತೆಗೆ ಅದನ್ನ ಸಮಯಕ್ಕೆ ಸಂದರ್ಭಕ್ಕೆ ಅನುಸಾರವಾಗಿ ಉಪಯೋಗಿಸಿಕೊಳ್ಳುವಂತಹ ಕ್ರಿಯಾಶೀಲತೆ ಏನಿದೆ ಅದನ್ನ ನಾವು ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಅಪೂರ್ವವಾದ್ದು, ಅತ್ಯಂತ ಅದ್ವಿತೀಯವಾದ್ದು.
ಶಾಸ್ತ್ರಿಗಳ ನೆನಪಿನ ಶಕ್ತಿಯ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸುತ್ತಾರೆ ಅನನ್ಯ ಸಂಸ್ಥೆಯ ಡಾಕ್ಟರ್ ಆರ್ ವಿ ರಾಘವೇಂದ್ರ.
ಮನೆಯಲ್ಲಿ ಕೂತು ಕಣ್ಣು ಸರಿಯಾಗಿ ಕಾಣದೇ ಇದ್ದಂತ ಸಂದರ್ಭದಲ್ಲಿ ಅವರ ಮನಸ್ಸು ಎಷ್ಟು ಚುರುಕಾಗಿತ್ತು ಅಂತಂದ್ರೆ, ಪುಸ್ತಕದ ಸೈಜು ಎಷ್ಟು ದಪ್ಪ ಇದೆ, ಯಾವ ಕಲರ್ನ ಬೈಂಡ್ ಇದೆ, ಇದೆಲ್ಲವನ್ನು ಹೇಳಿ ನೀವಿಂಥ ಶೆಲ್ಫ್ ಅಲ್ಲಿ ಇಟ್ಟಿರ್ಬೇಕದನ್ನ, ಇಂಥದ್ರ ಜೊತೆ ಅವತ್ತು ಕ್ಲಾಸಿಫೈ ಮಾಡಿದ್ದೀರಾ, ಹಾಗಾಗಿ ಇಲ್ಲಿರುತ್ತೆ ನೋಡಿ ಅಂತ ತರಿಸ್ಕೊಳ್ಳೋರು. ನಂತರದಲ್ಲಿ ಯಾರ ಹತ್ರ ಆದ್ರೂ ಅದನ್ನು ಓದಿಸ್ಬಿಟ್ಟು ಅವ್ರಿಗೆ ಬೇಕಿರುವಂತಹ ವಿಷಯವನ್ನ ಸಂಗ್ರಹಿಸೋರು. ಈ ಅಗಾಧ ನೆನಪಿನ ಶಕ್ತಿ ಕೂಡ It's unmatched ಅಂತಲೇ ಹೇಳ್ಬೋದು. ಎಲ್ಲಿ ಬಹಳ ಕಡೆಗೆ ನಾವು ಕಾಣೋದಿಲ್ಲ ಅದು. ಯಾವುದ್ರ ಬಗ್ಗೆ ನಿಖರವಾದ ಮಾಹಿತಿಯನ್ನ ಕೊಡ್ತಾ ಇದ್ದಂಥವ್ರು ಅವರು ಹಿಮಾಲಯದ ಪರ್ವತ ಅಂತಲೇ ಅನ್ಸುತ್ತೆ.
ದೇಶ ವಿದೇಶಗಳ ಸಾಂಸ್ಕೃತಿಕ ಉತ್ಸವ ಸಮಿತಿಗಳಲ್ಲಿ ನಾಮಾಂಕಿತರಾಗಿ ಶ್ರಮಿಸಿದ ಶಾಸ್ತ್ರಿಗಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬೆಂಗಳೂರಿನಲ್ಲಿ ನಡೆದ ಸಾರ್ಕ್ ಶೃಂಗಸಭೆಯ ಅಂಗವಾಗಿ ಏರ್ಪಡಿಸಿದ್ದ ದಾಕ್ಷಾಯಿಣಿ ಉತ್ಸವದ ದಕ್ಷ ಸಮನ್ವಯಕರಾಗಿ ಅಪಾರ ಪ್ರಶಂಸೆಗೆ ಪಾತ್ರರಾದರು. ಖಜುರಾಹೋ ಉತ್ಸವ, ಗ್ವಾಲಿಯರ್ನ ಸಂಗೀತೋತ್ಸವ, ತಾನ್ಸೇನ್ ಉತ್ಸವ ಹೀಗೆ ಭಾರತಾದ್ಯಂತ ನಡೆದ ಕಲಾ ಉತ್ಸವಗಳಲ್ಲಿ ತಮ್ಮ ವಿದ್ವತ್ ಪ್ರದರ್ಶಿಸಿ ಸ್ವಂತಿಕೆಯನ್ನು ಮೆರೆದಿದ್ದಾರೆ. ಕನ್ನಡ ನಾಡಿನ ಬಗ್ಗೆ, ಕನ್ನಡ ಕಲಾವಿದರ ಬಗ್ಗೆ ವಿಶೇಷವಾಗಿ ಅಭಿಮಾನ ಹೊಂದಿದ್ದರು ಬಿ.ವಿ.ಕೆ ಶಾಸ್ತ್ರಿಯವರು.
ಕನ್ನಡಕ್ಕೆ ಒಂದು ವಿಶೇಷವಾದ ಪ್ರಾಧಾನ್ಯವನ್ನ ನೀಡಿ ಕನ್ನಡ ಭಾಷೆಯ ಮೂಲಕ ನಮ್ಮ ಶಾಸ್ತ್ರ, ನಮ್ಮ ಸಂಪ್ರದಾಯ, ನಮ್ಮ ಸಂಗೀತ, ನಮ್ಮ ಕಲೆ, ನಮ್ಮ ನೃತ್ಯ ಇದನ್ನ ಕನ್ನಡದ ಒಬ್ಬ ಅತಿ ಸಾಮಾನ್ಯ ಮನುಷ್ಯನಿಗೂ ಮುಟ್ಟುವಂತಹ ರೀತಿಯಲ್ಲಿ ಮಾಡಿದ ದೊಡ್ಡ ಕೆಲಸ ಬಿ.ವಿ.ಕೆ ಶಾಸ್ತ್ರಿಗಳು ತಮ್ಮ ವಿಮರ್ಶೆಗಳು, ತಮ್ಮ ಲೇಖನಗಳು ಹಾಗೂ ತಮ್ಮ ಪುಸ್ತಕಗಳ ಮೂಲಕ. ಕನ್ನಡಿಗರೆಲ್ಲ ಒಟ್ಟಾಗಬೇಕು, ಕನ್ನಡ ಕಲಾವಿದರುಗಳೆಲ್ಲ ಒಟ್ಟಾಗಬೇಕು, ನಮ್ಮ ಕರ್ನಾಟಕ ಸಂಗೀತ ಕ್ಷೇತ್ರದಲ್ಲಿ ಅವರಿಗೆ ದೊರಕಬೇಕಾದ ಎಲ್ಲ ಸ್ಥಾನಮಾನಗಳು ದೊರಕಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಈ ಕರ್ನಾಟಕ ಗಾನಕಲಾ ಪರಿಷತ್ ಅನ್ನೋದನ್ನ ಶುರು ಮಾಡಿದ್ರು. ಅವರ ಅನೇಕ ಪುಸ್ತಕಗಳು ಹೊರಗಡೆ ಬಂದಿದ್ದಾವೆ, ಅನೇಕ ಸ್ಮರಣ ಸಂಚಿಕೆಗಳನ್ನು ಅವರು ಎಡಿಟ್ ಮಾಡಿದ್ದಾರೆ. ಎಲ್ಲದರಲ್ಲೂ ಸಹ ಇದೇ ಅಂಶವನ್ನ ನಾವು ಕಾಣ್ಬೋದಾಗಿದೆ.
ಇಳಿ ವಯಸ್ಸಿನಲ್ಲೂ ಬತ್ತದ ಉತ್ಸಾಹ, ಬರಿದಾಗದ ವಿಷಯ ಸಂಗ್ರಹ, ವಾಕ್ಪ್ರವಾಹ, ಅದರಲ್ಲಿ ಕೊಚ್ಚಿ ಹೋಗದೆ ಅದರೊಂದಿಗೆ ಸಾಗಿ ದಡ ಸೇರಿದ ಬಲ್ಲವರಿಗೆ ಮಾತ್ರ ಧನ್ಯತೆಯ ಅನುಭವ. ಅನನ್ಯ ಸಂಸ್ಥೆಯ ಡಾಕ್ಟರ್ ಆರ್ ವಿ ರಾಘವೇಂದ್ರ ಅವರು ತಮ್ಮ ಗ್ರಂಥ ಭಂಡಾರ ಅನನ್ಯ ಸಂಗ್ರಹಕ್ಕೆ ಬಿ.ವಿ.ಕೆ ಶಾಸ್ತ್ರಿಗಳ ಹೆಸರನ್ನಿಡುವುದರ ಮೂಲಕ ಧನ್ಯತಾಭಾವದಿಂದ ಹೇಳುತ್ತಾರೆ.
ಮೂಲತಃ ಅವ್ರಿಗೆ ಮನಸ್ಸಲ್ಲಿ ಇದ್ದಿದ್ದು ಎಲ್ಲಿ ಕೆಲಸವಾದ್ರೂ ತಾವು ನೆರವಿಗೆ ನಿಲ್ಲಬೇಕು, ತಮ್ಮ ಕೈನಲ್ಲಿ ಆದದ್ದನ್ನ ಮಾಡ್ಬೇಕು ಅನ್ನುವಂತಹ ಒಂದು ಗುಣ, ನಿರ್ವಂಚನೆಯಿಂದ ತಮ್ಮಲ್ಲಿದ್ದದ್ದನ್ನ ಕೊಡ್ಬೇಕು ಅನ್ನುವಂತಹ ಮನೋಭಾವ. ನಾವೆಲ್ಲ ಅವ್ರನ್ನ ಕರಿತಾ ಇದ್ದಿದ್ದು ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಅಂತ. ಅವರ ಅಂತ ಹಿರಿಯರು, ಆಗಾಗ್ಲೇ ಅವ್ರಿಗೆ ಸುಮಾರು ಎಪ್ಪತ್ತು ಐದರ ತನಕ ಆಗಿತ್ತು. ಬಹಳ ದೊಡ್ಡ ಹೃದಯವಂತಿಕೆ ಅವರದ್ದು. ಪ್ರಾಯಶಃ ಒಂದು ಕಲೆ ಬಗ್ಗೆ ಕಲಾವಿದರಿಗೆ ಹೇಳೋದ್ರಲ್ಲಿ ನಿಷ್ಠುರವಾಗಿ ವರ್ತಿಸ್ತಿದ್ರು ಅಥವಾ ನಿಷ್ಠುರ ಅಂತ ಅನ್ಸುವುದು, ಅದ್ರ ಒಳಗಡೆ ಅವ್ರ ಹೃದಯ ಬಹಳ ಮೃದುವಾಗಿದ್ದಂಥದ್ದು. ಕಲಾವಿದರ ಏಳಿಗೆಗಾಗಿಯೇ ಅವರು ಯಾವತ್ತೂ ಯೋಚನೆ ಮಾಡ್ತಾ ಇದ್ದಿದ್ದಂಥದ್ದು, ಸಲಹೆಗಳನ್ನ ಕೊಡ್ತಿದ್ದಂಥದ್ದು, ಅಥವಾ ಕಲೆ ಕ್ಷೇತ್ರದಲ್ಲಿ ತೊಡಗಿದಂಥವ್ರಿಗೆ ಯಾರಿಗೆ ಏನ್ ಹೇಳಿದ್ರು ಒಟ್ಟಾರೆ ಕಲೆಗೆ ಅದು ಪ್ರೋತ್ಸಾಹ ನೀಡಬೇಕು ಅನ್ನೋ ಉದ್ದೇಶದಿಂದಲೇ ಅವ್ರು ಹೇಳ್ತಿದ್ರು. ವೈಯಕ್ತಿಕವಾಗಿ ಯಾವುದನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡದ್ದು ಕಾಣೆ. ಬಹಳ ಗುಣಾತ್ಮಕ ಅಂಶಗಳನ್ನ ಗುರ್ತಿಟ್ಕೊಂಡು ಹೇಳಿ ಅವರು ನೆರವಿಗೆ ನಿಲ್ತಿದ್ದಂಥವ್ರು. ಅಷ್ಟೊಂದು ವಿಷಯವನ್ನ ಬಲ್ಲಂಥವ್ರು, ಅಷ್ಟು ಸುಲಭವಾಗಿ ನಮಗೆ ಒದಗುವಂತಹ ಹಿರಿಯರು ಬಹಳ ಜನ ನನಗೆ ತಿಳಿದಾಗ ಈ ಇಪ್ಪತ್ತು ವರ್ಷಗಳ ನನ್ನ ಕಲೆ ಕ್ಷೇತ್ರದ ಒಡನಾಟದಲ್ಲಿ ನಾನು ಕಂಡಿರೋದು ಬಹಳ ಅಪರೂಪ.
ಬಿ.ವಿ.ಕೆ ಶಾಸ್ತ್ರಿಯವರು ತಮ್ಮ ಬತ್ತಳಿಕೆಯಿಂದ ಹೊಸ ಹೊಸ ವಿಚಾರಗಳನ್ನು ನೀಡಿ ಸಂಶೋಧನಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅವರ ಸ್ಫೂರ್ತಿದಾಯಕ, ಪ್ರೋತ್ಸಾಹದಾಯಕ ದಿಗ್ದರ್ಶನದ ಫಲವಾಗಿ ಯಶಸ್ವಿಯಾಗಿರುವ ಹಲವಾರು ವಿದ್ವಾಂಸರು ಇಂದು ನಮ್ಮ ನಾಡಿನಲ್ಲಿದ್ದಾರೆ. ಶಾಸ್ತ್ರಿಗಳ ಅನುಪಮ ಸೇವೆಗೆ ಸಂದ ಗೌರವ ಪುರಸ್ಕಾರಗಳು ಅನೇಕ. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪಡೆದ ದಕ್ಷಿಣ ಭಾರತದ ಮೊದಲ ವ್ಯಕ್ತಿ ಬಿ.ವಿ.ಕೆ ಶಾಸ್ತ್ರಿ ಅವರು. ರಾಜ್ಯೋತ್ಸವ ಪ್ರಶಸ್ತಿ ಬಂದ ಸಂದರ್ಭವನ್ನು ನೆನಪಿಸಿಕೊಳ್ಳುತ್ತಾರೆ ಮೈಸೂರು ವಿ ಸುಬ್ರಹ್ಮಣ್ಯ.
ರಾಜ್ಯೋತ್ಸವ ಪ್ರಶಸ್ತಿ ಅಂತಕ್ಕೂ ಈಗಲೂ ಜ್ಞಾಪಕ ಇದೆ. ಮೈಸೂರಲ್ಲಿ ನಡೆದ ವಿಶ್ವ ಕನ್ನಡ ಸಮ್ಮೇಳನದ ಸಂದರ್ಭದಲ್ಲಿ ನಾವು ಮೈಸೂರಿನ ಕಲಾಭವನದಲ್ಲಿ ಆ ಪ್ರಶಸ್ತಿಗಳಿಗೆ ಹೋದಾಗ ಗೇಟಿಂದನೇ ಜನ ಜನ ಜನ. ಶಾಸ್ತ್ರಿಗಳು ಬೇಡ ಬಾಪ, ಅವರು ಪೋಸ್ಟಲ್ಲಿ ಕಳಿಸ್ಕೊಳ್ಳಿ ಒಟಗಡ ಅಂತ ಹೊರಟ್ಬಿಟ್ಟಿದ್ರು. ಇವ್ರ ಜೊತೆಗೆ ಇನ್ನೊಬ್ರು ದೊರಸ್ವಾಮಿ ಅಯ್ಯಂಗಾರು, ಅವಾಗ ಅವರು ಸಂಗೀತ ಅಕಾಡೆಮಿಯ ಅಧ್ಯಕ್ಷರಾಗಿದ್ರು. ಇಬ್ರುವೇ ಬೇಡಪ್ಪ ಒಳಗೋಗೋದು ಹೊರಟೋಗೋಣ ಅಂತ ಹೊರಟ್ಬಿಟ್ಟಿದ್ರು. ನಾನು ಬಲವಂತ ಮಾಡಿ ಇಬ್ಬರನ್ನು ಒಂದೊಂದ್ ಕೈಲಿ ಒಬ್ಬೊಬ್ರನ್ನ ಹಿಡ್ಕೊಂಡು ನುಗ್ಗಿ ತವೆಲಾಡಿ ಜಗಳ ಕಾದು ವೇದಿಕೆಯವರೆಗೂ ಅವ್ರನ್ನ ಎಳ್ಕೊಂಡು ಹೋದೆ. ಆದ್ರೆ ಅದಾದ್ಮೇಲೆ ಅವ್ರಿಗೆ ಅರ್ಥ ಆಯ್ತು, ಒಳಗೆ ಹೋಗದೆ ಇದ್ರೆ ಎಂಥ ದೃಶ್ಯ ಹೊಟ್ಟೋಗೋದು. ರಾಮಕೃಷ್ಣ ಹೆಗಡೆಯವರು ಬಂದು ಪ್ರಶಸ್ತಿಗಳನ್ನ ಮುಖ್ಯಮಂತ್ರಿಗಳಾಗಿ ಕೊಟ್ರು. ಆ ದೃಶ್ಯ ನೋಡಿ ಶಾಸ್ತ್ರಿಗಳು ಅವರ ಮನ ಕದಕಿತು. ಏನು ಜನ, ಜೊತೆಗೆ ಅಂತಃಕರಣ ಇದ್ದ ಜನ, ಕನ್ನಡದ ಅಭಿಮಾನ ತುಳುಕುತ್ತಿದ್ದ ಜನ, ಅವರುಗಳ ಜೊತೆ ಆ ಸಂದರ್ಭದಲ್ಲಿ ರಾಜ್ಯೋತ್ಸವ ಸನ್ಮಾನ ಬಂದಿದ್ದು ಅವರ ಮನಸ್ಸಿಗೆ ಮುದ ಕೊಟ್ಟಿತು.
ಬಿ.ವಿ.ಕೆ ಶಾಸ್ತ್ರಿ ಎಂದೂ ಉತ್ತಮ ವಾಗ್ಮಿಯಾಗಿ ಗಮನ ಸೆಳೆದವರಲ್ಲ. ಅವರ ಭಾಷಣಕ್ಕಿಂತ ಬರವಣಿಗೆಯಲ್ಲೇ ಆಕರ್ಷಣೆ ಹೆಚ್ಚು. ಹಳೆ ಬೇರಿನ ಸಾರ ಹೀರಿಕೊಂಡು ಹೊಸ ಚಿಗುರು ಕಣ್ಸೆಳೆದು ನಳನಳಿಸಬೇಕೆಂಬುದಷ್ಟೇ ಬಿವಿಕೆ ಅವರ ಕಳಕಳಿ. ತೀವ್ರ ಅನಾರೋಗ್ಯದಿಂದ ಬಾಧೆಪಡುತ್ತಿದ್ದರೂ ಕುಂದದ ಚೈತನ್ಯ, ಜೀವನೋತ್ಸಾಹಗಳು ಎಂತಹ ನಿರಾಶಾವಾದಿಗಳನ್ನೂ ನಾಚಿಸುವಂಥದ್ದು. ಎರಡು ಸಾವಿರದ ಮೂರರವರೆಗೆ ಎಂಬತ್ತೇಳು ವರ್ಷಗಳ ಕಾಲ ಕಲೆಯ ಬೆಳವಣಿಗೆಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ ಕಲಾ ಕಣಜ ಬಿ.ವಿ.ಕೆ ಶಾಸ್ತ್ರಿ.
ಕಲಾ ಸಂಪನ್ನರು ಸರಣಿಯಲ್ಲಿ ನಡೆದಾಡಿದ ಕಲಾ ವಿಶ್ವಕೋಶ ಬಿ.ವಿ.ಕೆ ಶಾಸ್ತ್ರಿ ಕಲಾ ಕಣಜ ಕೇಳಿದಿರಿ. ನೆನಪಿನ ಸಿಂಚನ Mysuru V Subrahmanya, doctor M Suryaprasad ಹಾಗೂ ಡಾಕ್ಟರ್ ಆರ್ ವಿ ರಾಘವೇಂದ್ರ. ಪ್ರಸ್ತುತಿ ಎಂ ಎಸ್ ಅನುಪಮಾ.
ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.